ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in Gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ಗುಡ್ ನ್ಯೂಸ್ ಏನಪ್ಪ ಅಂತಂತಂದರೆ, ಒಂದು 4ರಿಂದ 5 ದಿನ ಬ್ಯಾಕ್ಗಡೆ ಲಾಗಿನ್ ಆಗ್ತಾ ಇರಲಿಲ್ಲ, ಲಾಗಿನ್ ಎರರ್ ಬರ್ತಿತ್ತು, ಸ್ಟೇಟಸ್ ಏನಿದೆ ಅದು ಚೆಕ್ ಆಗ್ತಾ ಇರಲಿಲ್ಲ. ಇವತ್ತೇ 1 ಗಂಟೆಗೆ ಸಾಲ್ವ್ ಆಗಿದೆ ಅದು ಇಶ್ಯೂನ. ಏನಿದೆ, ನಾನು 15 ತಾರೀಕು ಅಂತ ಹೇಳಿದ್ದೆ, ಒಂದಿನ ಮುಂಚಿತವಾಗಿಯೇ ಸಾಲ್ವ್ ಆಗಿದೆ ಅದು ಇಶ್ಯೂನ. Thank you SSP ಅಂತ ಹೇಳ್ಬೋದು ನಾವು. ಇವಾಗ ಲಾಗಿನ್ ಮಾಡಿ ಸ್ಟೇಟಸ್ನ ಚೆಕ್ ಮಾಡ್ತೀನಿ ನನ್ನ ID. ಇವಾಗ ನಾನು ನೋಡಿ, ಇವಾಗ ಒಂದು ಸ್ಟೂಡೆಂಟ್ದು ಲಾಗಿನ್ ಆಗಿದ್ದೀನಿ. ಇವಾಗ ನಂದು ಲಾಗಿನ್ ಆಗಿಲ್ಲ, ಸ್ವಲ್ಪ ಪಾಸ್ಪೋರ್ಟ್ ಏನೋ ರಾಂಗ್ ಅಂತ ಬರ್ತಿತ್ತು. ಇವಾಗ ನಾನು ಇಯರ್ ವೈಸ್ ಸ್ಟೂಡೆಂಟ್ ಚೆಕ್ ಅಂತ ಕೊಡ್ತೀನಿ. ಇವಾಗ ನಾನು 2023-24ನ ಸೆಲೆಕ್ಟ್ ಮಾಡ್ಕೊಂಡು ವ್ಯೂ ಅಂತ ಕೊಟ್ಟರೆ ಡೈರೆಕ್ಟಾಗಿ ಬಂದುಬಿಡ್ತು ನೋಡಿ. ಇವಾಗ ಏನು ಲೋಡಿಂಗೇ ತೊಗೊಳ್ಳಿಲ್ಲ. ಇವಾಗ 2ರಿಂದ 3 ದಿನ ಬ್ಯಾಕ್ ಕಡೆ ಲೋಡಿಂಗ್ ತೋರ್ತಾಯಿತ್ತು, ಸರ್ವರ್ ಎರರ್ ಬರ್ತಾಯಿತ್ತು. ಇವಾಗ ಏನು ಇಶ್ಯೂ ಇಲ್ಲ, ಏನಿಲ್ಲ ನೋಡಿ ಫ್ರೆಂಡ್ಸ್. ಇವಾಗ ಡೈರೆಕ್ಟ್ ಲಾಗಿನ್ ಆಗಿದೆ, ಅಪ್ರೂವ್ ಕೂಡ ಎಸ್ ಆಗಿದೆ, DBT no ಅಂತ ಇದೆ, DD ಅವ್ರದ್ದು ಒಂದೇ ಉಳಿದಿದೆ, ಇವಾಗ ನೋ ಅಂತ ಇದೆ ನೋಡಿ. ಇಲ್ಲಿ ಅಮೌಂಟ್ ಎಷ್ಟು ತೋರಿಸ್ತಿದೆ ನೋಡಿ, 4180 ರೂಪಾಯಿ ತೋರಿಸ್ತಿದೆ ಪೇಮೆಂಟ್ಸು. ಅವ್ರು ಏನಿದ್ದಾರೆ, ಅವರು ಬರೀ ಇದು ಸ್ಕಾಲರ್ನ ಫೀಸ್ ಕನ್ಸೆಷನ್ ಏನು ಅಮೌಂಟ್ ಇದೆ ಅದು ಒಂದೇ ಅಪ್ಲೈ ಆಗಿದೆ ಕಾಲೇಜ್ ಕಡೆಯಿಂದ. ಬಟ್ ಅವರು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿರಲಿಲ್ಲ, ಅದಕ್ಕೆ ಅವ್ರದ್ದು ಒಂದು 15,000 ಏನೋ ಅಮೌಂಟು ಬರಲಿಲ್ಲ. ಬಟ್ ಇವಾಗ ಅಮೌಂಟ್ ತೋರಿಸ್ತಾ ಇದೆ, ಎಸ್ ಅಂತ ಅವೇಟೆಡ್ ಅಂತ ತೋರಿಸ್ತಾ ಇದೆ. ಇನ್ನೂ ಕೂಡ ವೆರಿಫೈ ಆಗುತ್ತೆ ಆದಷ್ಟು ಬೇಗ. ಇಲ್ಲ, ಇವಾಗ ಹಲವಾರು ಜನದ ಸ್ಕಾಲರ್ಶಿಪ್ ಇವತ್ತೇ ಬಂದಿದೆ ಫ್ರೆಂಡ್ಸ್. ಇವಾಗ ನಾನು ಸ್ಕ್ರೀನ್ಶಾಟ್ನ ಹಾಕ್ತೀನಿ, ಕೆಲವೊಂದು ಕಡೆ ತೊಗೊಂಡು ಸ್ಕ್ರೀನ್ಶಾಟ್ನ ನೋಡ್ಕೊಳ್ಳಿ, ಗ್ರೂಪ್ನಲ್ಲಿ ಹಾಕಿರ್ತೀನಿ ನಾನು ಸ್ಕ್ರೀನ್ಶಾಟ್ನ. ಪೇಮೆಂಟ್ ಆಗಿ ಪ್ರೊಸೆಸಿಂಗ್ನಲ್ಲಿದೆ, ಬರುತ್ತೆ, ವೇಟ್ ಮಾಡ್ಕೊಳ್ಳಿ. ಈ ಮಂತ್ ಎಂಡ್ ಒಳಗಡೆ 100% ಬರುತ್ತೆ. ಯಾರ್ಯಾರ್ದು ಪೂರ್ತಿಯಾಗಿ ಫೋರ್ತ್ ಲೆವೆಲ್ ತನಕ ಬಂದಿದೆ ಎಸ್ ಎಸ್ ಅಂತ ಅನ್ಕೊಂತು. ಫೋರ್ತ್ ಲೆವೆಲ್ನಲ್ಲಿ ಏನಿದೆ DD ಅವ್ರದ್ದು ನೋ ಅಂತ ಇದೆ, ಇದು ಒಂದು ಎಸ್ ಆದರೆ 100% ಪೇಮೆಂಟ್ ಬರುತ್ತೆ ಈ ಮಂತ್ ಎಂಡ್ ಒಳಗಡೆನೆ. ಇನ್ನೂ ನೋ ಅಂತ ಇದ್ದರೂ ಸ್ವಲ್ಪ ವೇಟ್ ಮಾಡಿ, ಇನ್ನೂ ಒಂದು ಮಂತ್ ಆದರೂ ವೇಟ್ ಮಾಡಿ, ಇಲ್ಲ 15-20ರಿಂದ ದಿನ ಆದರೂ ವೇಟ್ ಮಾಡಿ, ಬರುತ್ತೆ 100%. ಇವಾಗ ಏನಿದೆ ಇಶ್ಯೂ ಸಾಲ್ವ್ ಆಗಿದೆ, ಅದ್ರ ಸಲುವಾಗಿ ನಾನು ವೀಡಿಯೋ ಮಾಡ್ತಿದ್ದು. ಇವತ್ತು 1 ಗಂಟೆಯಿಂದನೇ ಇಶ್ಯೂ ಸಾಲ್ವ್ ಆಗಿದೆ. ಇದು 14 ತಾರೀಕು ಮಾರ್ಚು 2024. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಟಾಟಾ, ಬಾಯ್ ಬಾಯ್.